ಇವತ್ತಿನ ಈ ವಿಡಿಯೋದಲ್ಲಿ ಫ್ರೆಂಡ್ಸ್, ನಾನು ಮೆಕ್ಯಾನಿಕಲ್ ಗ್ಯಾರೇಜ್ ಅಥವಾ ಏನಾದರೂ ಇದ್ದರೆ ಮನೆಯಲ್ಲಿರ್ತಕ್ಕಂಥ ಅಥವಾ ಗ್ಯಾರೇಜ್ನಲ್ಲಿರ್ತಕ್ಕಂಥ ಪಾನಗಳನ್ನು ಇಡಲು ನಿಮಗೆ ಸುಲಭವಾದ ಸರಳವಾದ ವಿಧಾನ ಹಾಗೂ ನಿಮಗೆ ಬೇಕಂತ ಅಂದ್ಕೊಂಡಾಗ ಬೇಗ ಸಿಗುವಂಥ ಸರಳ ವಿಧಾನವನ್ನು ಹೇಳ್ತಾ ಇದ್ದೀನಿ. 1.5 ಮೀಟರ್ ಅಥವಾ ನಿಮ್ಮಲ್ಲಿರುವಂಥ ವಸ್ತುನ ಚೌಕಾಕಾರದಲ್ಲಿ ಇಟ್ಟುಕೊಂಡು ಎಷ್ಟು ಬೇಕಂತ ಅಳತೆ ಮೊದಲಿಗೆ ಅಳತೆ ಮಾಡಿಕೊಂಡು ನಿಮ್ಮಲ್ಲಿರುವ ಪಾನಗಳ ಬಗ್ಗೆ ಅಳತೆಯನ್ನು ಮಾಡಿಕೊಂಡ ಮೇಲೆ ಅದರ ಅಳತೆಯ ಹಾಗೆ ಅದೆಷ್ಟು ಅಳತೆ ಇರುತ್ತೆ ಅಷ್ಟು ಅಳತೆಯ ಪಾನ ಹಲಿಗೆಯ ಪೆಟ್ಟಿಗೆಯನ್ನು, ಕಟ್ಟಿಗೆಯ ಹಲಿಗೆಯನ್ನು ತೆಗೆದುಕೊಳ್ಳಿ. ಆಮೇಲೆ ನಿಮ್ಮ ಪಾನಗಳಿಗೆ ಒಂದು ಪಾನಕ್ಕೆ 2 ಮೊಳೆ ಬೇಕಾಗುತ್ತೆ. ಆ ಮೊಳೆಯನ್ನು ಬಡಿದುಕೊಳ್ಳಿ ಅದರ ಅಳತೆಯ ತಕ್ಕ ಹಾಗೆ. ಈ ರೀತಿ ಮೊಳೆಯನ್ನು ಬಡಿದುಕೊಳ್ಳಿ. ಈ ರೀತಿ ನಿಮ್ಮ ಮೊಳೆಯನ್ನು ಬಡಿದುಕೊಳ್ಳೋದ್ರಿಂದ ಹಲಿಗೆಗೆ ಈ ರೀತಿ ಮೊಳೆ ಬಡಿದುಕೊಳ್ಳುವುದರಿಂದ ನಿಮಗೆ ಸಾಮಾನುಗಳು ಇಡಲು ಪಕ್ಕಡಾಗಲಿ, ಸ್ಕ್ರೂ ಡ್ರೈವರ್, ಪಾನ ನಿಮಗೆ ಈ ರೀತಿ ಇಡೋದ್ರಿಂದ ಪಾನದ ಯಾವ ಅಳತೆಯ ಪಾನ ಬೇಕಂತ ಪಟ್ಟನೆ ಸಿಗುತ್ತೆ. ರಿಂಗ್ ಪಾನಗಂತೂ ಒಂದೇ ಮೊಳೆ ಬೇಕಾಗುತ್ತೆ. ಇಲ್ಲಿ ನೋಡಿ, ಒಂದೇ ಒಂದು ಇಟ್ಟರೆ ಹೊಡೆದ್ರೆ ಮೊಳೆಯನ್ನು, ಆ ಮೊಳೆಯಲ್ಲಿ ಒಂದು ರಿಂಗ್ ಪಾನ ಹಾಕಿದರೆ ನಿಮ್ಗೆ ಅಳತೆ ಸಹಿತ ಗೊತ್ತಾಗುತ್ತೆ. ಹಾಗಾಗಿ ನಿಮ್ಗೆ ಯಾವುದು ವಸ್ತು ಬೇಕಂತ ಅಂದ್ಕೊಂಡಿರ್ತೀರಿ ಆ ರೀತಿಯ ವಸ್ತುಗಳು ಆದಷ್ಟು ಬೇಗ ಸಿಗುತ್ತದೆ ಈ ರೀತಿ ಹಿಡಿಯೋದ್ರಿಂದ. ಮೆಕ್ಯಾನಿಕಲ್ ಗ್ಯಾರೇಜ್ನವ್ರಂತೆ ಅಷ್ಟೇ ಅಲ್ಲ, ಈಗ ಎಲ್ಲ ನಾರ್ಮಲಾಗಿ ಎಲ್ಲ ಮನೆಯಲ್ಲಿ ಗಾಡಿ, ಬೈಕ್, ಟ್ಯಾಕ್ಟರ್ ಇಂಥವು ಸೆಟ್ಟಿಂಗನ್ನುಗಳನ್ನು ಮಾಡಲಿಕ್ಕೆ ಅಂತ ಪಾನಗಳು ಇಟ್ಟಿರ್ತೀವಿ. ಸ್ವಲ್ಪನೇ ಇದ್ದರೂ ಸ್ವಲ್ಪ ಸಣ್ಣ ಹಲಿಗೆಯನ್ನು ಅದರ ಅಳತೆಯ ತಕ್ಕ ಸಣ್ಣ ಹಲಿಗೆಯನ್ನಾದರೂ ತೆಗೆದುಕೊಳ್ಳಿ. ಪಾನಗಳನ್ನು ಇಡೋದು ಅಷ್ಟೇ ಅಲ್ಲ, ಪಕ್ಕಡಾಗಲಿ, ಸ್ಕ್ರೂ ಡ್ರೈವರ್ ಮತ್ತು ರಿಂಗ್ ಪಾನ ಮತ್ತಿದೆ ಏನಾದರೂ ವಸ್ತುಗಳು ಇಡಲು ಸಹ ಈಸಿ ಆಗುತ್ತೆ. ಈ ರೀತಿ ಹಲಿಗೆಯನ್ನು ಬಡಿದುಕೊಳ್ಳೋ ಮೇಲೆ, ಹಲಿಗೆಗೆ ಬಡ್ದುಕೊಂಡ ಮೇಲೆ ಈ ಹಲಿಗೆಯನ್ನು ಗೋಡೆಗೆ ಬಡ್ದುಕೊಳ್ಳಿ. ಮೊದಲು ಹಲಿಗೆ ಮೇಲೆ ಮೊಳೆ ಬಡಿದ ಮೇಲೆ ಈ ಹಲಿಗೆಯನ್ನು ಗೋಡೆಗೆ ಬಡಿದುಕೊಳ್ಳಿ. ಗೋಡೆಗೆ ಬಡಿದುಕೊಂಡ ಮೇಲೆ ಆಮೇಲೆ ಅದು ಮೊದಲಿಗೆ ಹಾಕಿ ಬಡ್ದಿರ್ತೀರಿ ಇದಕ್ಕೆ ಪಾನ ಹಾಕಲು ಈ ರೀತಿ ಗೋಡೆಗೆ ಬಡಿದುಕೊಳ್ಳಿ. ಆಮೇಲೆ ನಿಮ್ಮ ವಸ್ತುಗಳನ್ನು, ಪಾನಗಳನ್ನು ಅದರಲ್ಲಿ ಹಾಕಿ.